ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಇಪ್ಪತ್ತೆರಡು. Then leave it. ನಿನ್ನ ಹತ್ರ ಮೂರು ಆಪ್ಷನ್ ಇದೆ ಸೌರಭ್. ಮೊದಲನೇದು, ಅವಳನ್ನು ನೀನು ನೆನಪು ಮಾಡ್ಕೊಳ್ದೆ ಅವಳ ಪಾಡಿಗೆ ಅವಳನ್ನು ಬಿಟ್ಟು ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊ. ಇನ್ನು ಎರಡನೇದು, ಅವಳನ್ನು ಒಪ್ಪಿಸಿ ಒಂದು ಹುಡುಗನನ್ನು ನೋಡಿ ಮದುವೆ ಮಾಡಿ ಅವಳ ಜೀವನವನ್ನು ಹಸನು ಮಾಡು. ಮೂರನೇದು, ನಾನು ಆಗಲೇ ಹೇಳಿದ ಹಾಗೆ ಅವಳನ್ನು ನೀನೇ ಮದುವೆ ಆಗೋದು ಅಂತ ಹೇಳ್ದವರು ಅಲ್ಲಿಂದ ಎದ್ದು ಹೋದರು ಜ್ಯೋತಿಯವರು. ತನ್ನ ತಾಯಿ ಹೇಳಿದ ಮಾತಿಗೆ ಏನು ಮಾತಾಡಬೇಕು ಅಂತ ಯೋಚಿಸ್ತಾ ಕೂತಿದ್ದ ಸೌರಭ್. ಯಾಕಂದರೆ ಅವಳನ್ನು ಒಂಟಿಯಾಗಿ ಬಿಡೋದು ಕಷ್ಟದ ಕೆಲಸ ಅವನಿಗೆ. ಹಾಗಂತ ಬೇರೆ ಹುಡುಗನ ಜೊತೆ ಮದುವೆ ಮಾಡಿದ್ರೆ ಆ ಊಹೆಯೇ ಅವನಿಗೆ ಕಷ್ಟ ಆಯಿತು. ಇನ್ನು ಮೂರನೇದು ಮುಂದೆ. ಶನಿವಾರ ಕಳೆದು ಭಾನುವಾರ ಬರೋಕೆ ಹೆಚ್ಚು ಸಮಯ ತಗೊಳ್ಳಿಲ್ಲ. ಎಲ್ಲರೂ ರಿಸೆಪ್ಷನ್ಗೆ ತಯಾರಿ ಮಾಡ್ಕೋತಾ ಇದ್ರು. ಹೆಣ್ಮಕ್ಳೆಲ್ಲ ಯಾವ ಬಟ್ಟೆ ಹಾಕಬೇಕು ಅಂತ ಯೋಚನೆಯಲ್ಲಿ ಇದ್ದರೆ ಗಂಡಸರೆಲ್ಲ ರಿಸೆಪ್ಷನ್ ಕೆಲಸ ಹೇಗೆ ನಡೀತಿದೆ ಅಂತ ನೋಡ್ಕೋತಾ ಇದ್ರು. ಕೊನೆಗೂ ಭಾನುವಾರ ಬಂದೇ ಬಿಟ್ಟಿತ್ತು. ಧೃತಿ ಮತ್ತು ದುಷ್ಯಂತ್ರ ರಿಸೆಪ್ಷನ್ ದಿನ ಆಗಿತ್ತು. ಧೃತಿ ಮತ್ತು ದುಷ್ಯಂತ್ ಇಬ್ಬರು ಬೇರೆ ಬೇರೆ ರೂಮಲ್ಲಿ ಇದ್ದರೂ ಮನಸ್ಸಲ್ಲಿ ಒಬ್ಬರಿಗೊಬ್ಬರು ಇನ್ನೂ ಹತ್ತಿರ ಆಗಿದ್ರು. ಬೆಳಗ್ಗೆ ದುಷ್ಯಂತ್ಗೆ ಕಾಫಿ ಕೊಡೋಕೆ ಬಂದಾಗ ಧೃತಿಗೆ ಮತ್ತಷ್ಟು ಕಾಡಿಸಿ ಮುತ್ತಿನ ಉಡುಗೊರೆ ತಗೊಂಡೇ ಕಳಿಸಿದ್ದ. ತನ್ನ ರೂಮಿಗೆ ಬಂದ ಧೃತಿ ಮೊಬೈಲ್ ತೆಗೆದು ಕಾವ್ಯಾಳಿಗೆ ಕಾಲ್ ಮಾಡೋಕೆ ನೋಡಿದ್ಲು. ಆದರೂ ಅವಳು ಇತ್ತೀಚೆಗೆ ಗಮನಿಸಿದ ಹಾಗೆ ಸೌರಭ್ ಮತ್ತು ಕಾವ್ಯರ ನಡುವೆ ಏನೋ ನಡೆದಿದೆ ಅಂತ ಸೂಕ್ಷ್ಮವಾಗಿ ಗಮನಿಸಿದ್ಲು. ಆದರೂ ಕೇಳಿದ್ರೆ ಎಲ್ಲಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ ಅನ್ನೋ ಯೋಚನೆ ಒಂದು ಕಡೆ. ಆದರೂ ಈಗ ಕಾವ್ಯಾಳಿಗೆ ಯಾರೂ ಇಲ್ಲ. ತನ್ನಮ್ಮನ ಹೊರತಾಗಿ ಆಂಟಿ ಕೂಡ ಈಗ ಬೆಡ್ ರಿಡನ್ ಆಗಿದ್ದಾರೆ. ಕಾವ್ಯಾಗೆ ಸೌರಭ್ ಇಷ್ಟ ಆದರೆ ದುಷ್ಯಂತ್ಗೆ ಹೇಳಿ ಅವರಿಬ್ಬರಿಗೂ ಮದುವೆ ಮಾಡಿಸ್ಬೇಕು. ಅವಳಿಗೂ ತಾನೇ ಯಾರಿದ್ದಾರೆ? ಜ್ಯೋತಿ ಆಂಟಿ ಕೂಡ ತುಂಬಾ ಒಳ್ಳೆಯವರು ಅಂತ ಯೋಚಿಸಿದವಳು ಕಾವ್ಯಾಳಿಗೆ ಕಾಲ್ ಮಾಡಿದ್ಲು ಧೃತಿ. ಕಾಲ್ ರಿಸೀವ್ ಮಾಡಿದ ಕಾವ್ಯಾಳ ಧ್ವನಿಯಲ್ಲಿ ಸತ್ವವೇ ಇರಲಿಲ್ಲ. ಹಾ ಹೇಳು ಧೃತಿ ಅಂತ ಕೇಳಿದ್ಲು ಕಾವ್ಯ. ಅವಳ ಧ್ವನಿಯಲ್ಲಿದ್ದ ವ್ಯತ್ಯಾಸವನ್ನು ಗುರುತಿಸಿದ ಧೃತಿ, ಏನಾಯ್ತು ಕಾವ್ಯ ಅಂತ ಕೇಳಿದ್ಲು. ಆದರೂ ಕಾವ್ಯ ಮಾತ್ರ ಬಾಯಿ ಬಿಡಲಿಲ್ಲ. ಇವತ್ತು ಧೃತಿಯ ರಿಸೆಪ್ಷನ್ ಇದೆ, ಸೊ ಅವಳಿವತ್ತು ಖುಷಿಯಿಂದ ಇರಬೇಕು ಅಂತ ಅಂದ್ಕೊಂಡ್ಲು. ಹಾ ಧೃತಿ, ನಾನು ಇಲ್ಲಿ ಕೇರಳದಲ್ಲಿದ್ದೀನಿ ಕಣೆ. ಇಲ್ಲಿ ಯಾರೋ ಒಬ್ಬರು ಅಮ್ಮನಿಗೆ ಟ್ರೀಟ್ಮೆಂಟ್ ಕೊಡ್ತಾರಂತೆ, ಅದಕ್ಕೆ ರಾತ್ರಿನೇ ಹೊರಟು ಬಂದೆ. ಸ್ವಲ್ಪ ಸುಸ್ತಾಗಿತ್ತು, ಅದಕ್ಕೆ ವಾಯ್ಸ್ ಚೇಂಜ್ ಆಗಿದೆ ಅಂತ ಹೇಳಿದ್ಲು ಕಾವ್ಯ. ಓಹ್ ಹೌದಾ, ಹಾಗಾದರೆ ನೀನು ನನ್ನ ರಿಸೆಪ್ಷನ್ನಿಗೆ ಬರಲ್ಲ ಅಲ್ವಾ? ಪರವಾಗಿಲ್ಲ ಬಿಡು, ರಿಸೆಪ್ಷನ್ ಮುಗಿದ ನಂತರ ನಾನು ಮತ್ತು ದುಷ್ಯಂತ್ ಇಬ್ಬರೂ ಬಂದು ನಿನ್ನ ಅಮ್ಮನನ್ನು ಮಾತಾಡಿಸ್ಕೊಂಡು ಬರ್ತೀವಿ ಆಯಿತಾ? ಆಂಟಿಗೆ ಈಗ ಪ್ರಾಬ್ಲಮ್ ಏನೂ ಇಲ್ಲ ಅಲ್ವಾ ಅಂತ ಕೇಳಿದ್ಲು ಧೃತಿ. ಅವಳ ಮುಗ್ಧ ಮಾತನ್ನು ಕೇಳ್ತಾ ಇದ್ದ ಕಾವ್ಯಾಳಿಗೆ ಹೇಗ್ತಾನೆ ಸತ್ಯ ಮುಚ್ಚಿಡೋಕೆ ಸಾಧ್ಯ? ಆದರೂ ಸತ್ಯ ಮುಚ್ಚಿಡೋ ಅನಿವಾರ್ಯತೆ ಇತ್ತು. ಐದು ವರ್ಷಗಳಿಂದ ನೊಂದಿರೋ ಜೀವಗಳು ಈಗ ಒಂದಾಗ್ತಾ ಇದ್ದಾರೆ ಅಂತ.
ಐದು ವರ್ಷಗಳಿಂದ ನೊಂದಿರೋ ಜೀವಗಳು ಈಗ ಒಂದಾಗ್ತಾ ಇದ್ದಾರೆ ಅಂತ ಅಂದಾಗ ಹೇಗೆ ತಾನೇ ಅಡ್ಡಪಡಿಸೋಕೆ ಅವಳ ಮನಸ್ಸು ಒಪ್ಪುತ್ತೆ? ಹ್ಞೂ ಸರಿ ಆಗ್ತಾರೆ ಧೃತಿ, ನಾನು ನಾಳೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿದ್ಲು ಕಾವ್ಯ. ಆದರೂ ಧೃತಿಗೆ ಮನಸ್ಸಲ್ಲಿ ಏನೋ ಒಂದು ರೀತಿ ಅರಿಯದ ಸಂಕಟ ಆಗ್ತಾಯಿತ್ತು. ಕಾವ್ಯ ವಿಚಾರದಲ್ಲಿ ನಾನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಾ ಅಂತ ಯೋಚಿಸ್ತಾನೆ ದುಷ್ಯಂತ್ ರೂಮಿಗೆ ಬಂದ್ಲು. ಆಗಿನ್ನೂ ಸ್ನಾನ ಮುಗಿಸಿ ತಲೆ ಒರೆಸ್ಕೊಳ್ತಾ ಇದ್ದ ದುಷ್ಯಂತ್ ತನ್ನ ಮಡದಿಯನ್ನ ನೋಡ್ದೋನು, ಏನು ಮೇಡಮ್ಗೆ ಆಗ ಕೊಟ್ಟಿದ್ದು ಸಾಕಾಗಿಲ್ವಾ ಅಂತ ರೇಗಿಸ್ದ. ರೀ, ಅದಲ್ಲ ವಿಷಯ, ನಾನು ಬೇರೆ ಏನೋ ವಿಷಯ ಮಾತಾಡೋಕೆ ಬಂದಿದ್ದು ಅಂತ ಹೇಳ್ದೋಳ ಮುಖದಲ್ಲಿ ಏನೋ ಬದಲಾವಣೆಯನ್ನು ಕಂಡೋನು ಧೃತಿಯನ್ನು ಬೆಡ್ ಮೇಲೆ ಕೂರಿಸಿ ತಾನು ಕೂತ್ಕೊಂಡ. ಅವಳ ಕೈ ಹಿಡಿದು, ಹೇಳು ಧೃತಿ, ಏನು ವಿಷಯ ಅಂತ ಕೇಳಿದಾಗ ಕಾವ್ಯಾಳ ನಡವಳಿಕೆ ಬಗ್ಗೆ, ಅವಳಿಗೆ ಸೌರಭ್ ಮೇಲೆ ಪ್ರೀತಿ ಇರೋ ಅನುಮಾನದ ಬಗ್ಗೆ, ಹಾಗೆ ಇವತ್ತು ಅವಳು ಹೆಚ್ಚು ಮಾತಾಡದೆ ಕೇರಳದಲ್ಲಿ ಇದ್ದೀನಿ ಅಂತ ಹೇಳಿದ್ದು ಯಾಕೋ ಅನುಮಾನ ಹೊರಹಾಕಿದ್ಲು ಧೃತಿ. ನೀನು ಹೇಳೋ ಹಾಗೆ ಅವರ ವಿಷಯ ಇದ್ದರೆ ನಿಜವಾಗಿಯೂ ನನಗೂ ತುಂಬ ಸಂತೋಷ ಆಗುತ್ತೆ ಧೃತಿ. ಯಾಕಂದರೆ ಜ್ಯೋತಿ ಆಂಟಿ ಅಂತೂ ಅವನಿಗೆ ಹುಡುಗಿಯನ್ನು ಹುಡುಕಿ ಹುಡುಕಿ ಸುಸ್ತಾಗಿದ್ದಾರೆ. ಅವನಿಗೂ ಕಾವ್ಯಾಳ ಮೇಲೆ ಮನಸ್ಸಿದ್ರೆ ನಾನೇ ಅವರಿಬ್ಬರ ಮದುವೆಯನ್ನು ಗ್ರ್ಯಾಂಡಾಗಿ ಮಾಡ್ತೀನಿ, ಅದು ಕೂಡ ಕಾವ್ಯಾಳ ಅಣ್ಣನ ಸ್ಥಾನದಲ್ಲಿ ನಿಂತು ಅಂತ ಹೇಳ್ದ ದುಷ್ಯಂತ್. ಈ ಮಾತನ್ನು ಕೇಳಿದ ಧೃತಿಗೆ ನಿಜಕ್ಕೂ ಮನಸ್ಸು ತುಂಬಿ ಬಂತು. ಸಾಧ್ಯವಾದಷ್ಟು ಬೇಗ ನಾನು ಅಂದ್ಕೊಂಡ ಹಾಗೆ ಅವರಿಬ್ಬರ ನಡುವೆ ಪ್ರೀತಿ ಇರಲಿ ಅಂತ ಅಂದ್ಕೊಂಡ್ಲು. ಆದರೂ ಒಂದು ಅನುಮಾನದಲ್ಲಿ ದುಷ್ಯಂತ್ ಹತ್ರ, ರೀ ನಿಮಗೆ ಕಾವ್ಯ ಯಾವತ್ತೂ ಪರಿಚಯನೇ ಇಲ್ವಾ? ಯಾಕಂದರೆ ಅವಳು ಕೂಡ ನಾನು ಓದಿದ್ದ ಕಾಲೇಜಲ್ಲೇ ಓದಿದ್ದಂತೆ ಅಂತ ಹೇಳಿದ್ಲು. ಹೌದಾ, ಇದ್ರೂ ಇರ್ಬೋದು, ಆದರೆ ನಾನು ಇಂಜಿನಿಯರಿಂಗ್ ಮುಗಿಸಿ ಅಬ್ರಾಡ್ಗೆ ಹೋಗಿ ಎಮ್ ಟೆಕ್ ಮಾಡ್ತಾ ಬಿಸ್ನೆಸ್ ಕ್ಲಾಸಸ್ ಆ್ಯಂಡ್ ಕೋಚಿಂಗ್ ಹೋಗ್ತಾ ಇದ್ದೆ. ಆಗಲೂ ಸೌರಭ್ ಅದೇ ಕಾಲೇಜಲ್ಲಿ ಎಮ್ ಟೆಕ್ ಮಾಡ್ತಾ ಇದ್ದ. ಸೊ ನನಗೆ ಆ ಹುಡುಗಿ ಪರಿಚಯ ಇಲ್ಲ, ಬಟ್ ಸೌರಭ್ಗೆ ಅವಳು ಜೂನಿಯರ್ ಇರ್ಬೋದು ಅಂತ ತನ್ನ ಊಹೆಯನ್ನು ತಿಳಿಸ್ದ. ದುಷ್ಯಂತ್ನ ಊಹೆ ಆದರೂ ಅದು ನಿಜ ಕೂಡ ಆಗಿತ್ತು ಅಂತ ಅವನಿಗೆ ತಿಳಿಲಿಲ್ಲ. ಮೊದಲಿಂದಾನು ಹೆಣ್ಣು ಮದುವೆ ಅಂದರೆ ಅಸಡ್ಡೆ ಮಾಡ್ತಾ ಇದ್ದೋನು ತನ್ನ ಫ್ರೆಂಡ್ ಹತ್ರ ಹೇಗ್ತಾನೆ ನಿನಗೆ ಗರ್ಲ್ ಫ್ರೆಂಡ್ ಇದ್ದಾರಾ ಅಥವಾ ಲವ್ ಮಾಡ್ತಿದ್ದೀಯಾ ಅಂತ ಕೇಳ್ತಾನೆ. ಕಾವ್ಯ ತನ್ನ ತಾಯಿಯ ಪಕ್ಕ ಬಿಟ್ಟು ಕದಲ್ತಾ ಇರಲಿಲ್ಲ. ತನ್ನ ತಾಯಿಯ ಕೈ ಹಿಡ್ಕೊಂಡು ಅವರನ್ನೇ ನೋಡುತ್ತಾ ಕಣ್ಣು ತುಂಬಿಕೊಳ್ತಾ ಇದ್ಲು. ಅಮ್ಮ, ಕೊನೆಗೂ ನಿನ್ನ ಮಗಳನ್ನ ಒಂಟಿ ಮಾಡಿ ಹೋಗ್ತಾ ಇದೀಯಾ? ಈ ಕಡೆ ನನ್ನ ಸೌರಭ್ ನನ್ನ ಪ್ರೀತಿನ ಒಪ್ಕೊಳ್ಳೇ ಇಲ್ಲ ಅಮ್ಮ ಅಂತ ಅವರನ್ನೇ ನೋಡ್ತಾ ಕಣ್ಣೀರಾಗ್ತಾ ಇದ್ಲು ಕಾವ್ಯ.
ಮಾತನ್ನ ಗಂಟಲಿನಲ್ಲಿ ಉಳಿಸ್ಕೊಂಡ ತಾಯಿಗೆ ಹೇಗ್ತಾನೆ ಮಾತಾಡೋಕೆ ಸಾಧ್ಯ? ಮಾತುಗಳೇ ಆಡಲು ಬಾರದಷ್ಟು ಕೃಶವಾಗಿದ್ರು ಕಾವ್ಯಾಳ ಅಮ್ಮ. ನೋಡಮ್ಮ ನೋಡು ಅಂತ ತನ್ನ ಮೊಬೈಲ್ನಲ್ಲಿ ಇದ್ದ ಸೌರಭ್ನ ಫೋಟೋವನ್ನು ತೋರಿಸ್ತಾ, ನನ್ನ ಸೀನಿಯರ್ ಹೇಗಿದ್ದಾರೆ ಅಂತ, ಅವರನ್ನು ಪಡೆಯೋಕೆ ನಾನು ಅದೃಷ್ಟ ಮಾಡಿರಲಿಲ್ಲ ಅಂತ ಅನಿಸುತ್ತೆ. ಬಿಡು, ಪರವಾಗಿಲ್ಲ. ಇಷ್ಟು ದಿನ ಅವರನ್ನು ನೋಡ್ತಾ ನನ್ನ ಮನಕ್ಕೆ ತಂಪಾಗಿತ್ತು. ಆದರೆ ಒಂದಂತೂ ಸತ್ಯ ಅಮ್ಮ, ನನ್ನ ಜೀವನಕ್ಕೆ ಸೌರಭ್ ಒಬ್ಬರೇ ನನ್ನ ಮನದೊಡೆಯ. ಅವರು ನನ್ನ ಜೊತೆ ಇರಲಿ ಇಲ್ಲದೆ ಇರಲಿ, ನೀನು ಹೋಗ್ತೀಯ, ಅವರು ನನ್ನ ಒಪ್ಪಲ್ಲ. ನಿನ್ನ ಜೊತೆಯೇ ಬರೋಣ ಅಂದರೆ ನೀನೇ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಕಷ್ಟಪಟ್ಟು ಮರುಜನ್ಮ ಪಡೆದು ಕೊಟ್ಟಿರೋ ಈ ಜೀವವನ್ನು ನಾನಾಗೇ ತೆಗೆದುಕೊಳ್ಳೋಕೆ ಈ ದೇಹ ಮತ್ತು ಮನಸ್ಸು ಒಪ್ತಾ ಇಲ್ಲ ಅಮ್ಮ. ಜೀವ ಇರೋವರೆಗೂ ನನ್ನನ್ನು ನಾನು ಈ ಎನ್ ಜಿ ಒಗಾಗಿ ನಿಷ್ಕಲ್ಮಶವಾಗಿ ಸೇವೆ ಮಾಡೋಕೆ ಅಂತ ಮುಡಿಪಾಗಿಡ್ತೀನಿ ಅಂತ ಹೇಳಿ ತನ್ನ ತಾಯಿಯ ಕೈ ಹಿಡಿದು ಕಣ್ಣಿಗೆ ಒತ್ಕೊಂಡು ಬಿಕ್ಕಿ ಬಿಕ್ಕಿ ಅತ್ಲು ಕಾವ್ಯ. ಪಾಪ ಆ ತಾಯಿ ಜೀವಕ್ಕೆ ಇನ್ನೆಷ್ಟು ನೋವಾಗಿರಬೇಡ. ನನ್ನ ಮಗಳನ್ನು ಒಂಟಿ ಮಾಡಬೇಡ ದೇವ್ರೆ, ಅವಳಿಗೆ ಅವಳು ಇಷ್ಟಪಡೋ ಹುಡುಗನನ್ನು ಜೊತೆ ಮಾಡು, ನಾನು ನಿನ್ನ ಪಾದಕ್ಕೆ ನೆಮ್ಮದಿಯಾಗಿ ಬಂದು ಸೇರ್ತೀನಿ ಅಂತ ಹಾಸಿಗೆ ಮೇಲೆ ಮಲಗಿದ್ದ ಕಾವ್ಯಳ ತಾಯಿ ದೇವರ ಹತ್ರ ಮನಸ್ಸಲ್ಲೇ ಬೇಡಿಕೆ ಇಟ್ಟರು. ದೇವರಿಗೆ ಅವರ ಬೇಡಿಕೆ ಕೇಳ್ತಾ, ರೀ ಅಂತ ಮತ್ತೆ ಕರೆದ್ಲು ಧೃತಿ. ಹೇಳ್ರಿ ಅಂತ ದುಷ್ಯಂತ್ ಅವಳ ಬಳಸಿ ನಿಂತ. ಅದು ಅದು ಅಂತ ಪೀಠಿಕೆ ಶುರು ಮಾಡಿದ್ಲು ಧೃತಿ. ಅದೇನೇ ಅದೇನೇ ಇದ್ರೂ ಹೇಳ್ರಿ, ನಿಮಗೋಸ್ಕರ ನಡೆಸ್ಕೊಡ್ತೀನಿ ಅಂತ ಹೇಳ್ದ ದುಷ್ಯಂತ್. ಮತ್ತು ಇವತ್ತು ರಿಸೆಪ್ಶನ್ ಆದ ನಂತರ ಕಾವ್ಯ ಮತ್ತು ಸೌರಭ್ ಅವರ ಬಗ್ಗೆ ಒಂದು ನಿರ್ಧಾರ ಮಾಡಿದ ನಂತರ ನಮ್ಮಿಬ್ಬರ ಫಸ್ಟ್ ನೈಟ್ ಮಾಡ್ಕೊಳ್ಳೋಣವಾ? ಯಾಕಂದರೆ ಕಾವ್ಯಳ ತಾಯಿಯ ಪರಿಸ್ಥಿತಿ ಕೂಡ ಚೆನ್ನಾಗಿಲ್ಲ. ನಾನು ಈ ಮನೆ ಬಿಟ್ಟು ಹೋದ ಸಮಯದಲ್ಲಿ ಹಂಪಿಯಲ್ಲಿದ್ದಾಗ ಕಾವ್ಯ ತುಂಬಾ ಸಹಾಯ ಮಾಡಿದ್ದಾಳೆ. ಅದು ಅಲ್ಲದೆ ಅವರ ತಾಯಿ ಕೂಡ ನನ್ನನ್ನು ಅವರ ಮಗಳಂತೆ ನೋಡ್ಕೊಂಡಿದ್ದಾರೆ ಅಂತ ಹೇಳಿದ್ಲು. ಏನ್ರೀ ಮಿಸಸ್ ಧೃತಿ ಅವರೇ, ನನ್ನ ಏನನ್ಕೊಂಡಿದ್ದೀರಾ? ಹಾಂ, ಸತತವಾಗಿ ಐದು ವರ್ಷದಿಂದ ಕಾದಿದ್ದಕ್ಕೆ ಇದೇನಾ ನಿಮ್ಮ ಕಡೆಯಿಂದ ಸಿಗೋ ಬಹುಮಾನ? ನನಗದೆಲ್ಲ ಗೊತ್ತಿಲ್ಲ. ರಿಸೆಪ್ಶನ್ ಆಗಿದ್ದ ದಿನವೇ ನೀನು ನನ್ನವಳಾಗಬೇಕು ಅಷ್ಟೇ ಅಂತ ಕಡ್ಡಿ ತುಂಡು ಮಾಡದಂತೆ ಹೇಳ್ದ ದುಷ್ಯಂತ್. ಹಾಗಾದರೆ ಧೃತಿಯ ಮುಂದಿನ ನಿರ್ಧಾರ ಏನು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.